ಕೋಲಾರ ಜಿಲ್ಲೆಯ ಪಶುವೈದ್ಯ ಇಲಾಖೆ ಮತ್ತು ಕೋಲಾರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ನಡೆದಂಥ ಬಹುಕೋಟಿ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ಇತ್ತೀಚೆಗೆ ಈ ತಹಲ್ವರೆಗೂ ನಿರಂತರವಾದಂಥ ಹೋರಾಟಗಳನ್ನು ಮಾಡಿದೆ. ನಿರಂತರವಾದಂಥ ಹೋರಾಟಗಳನ್ನು ಮಾಡಿ ನನ್ನ ಮನವಿಗಳನ್ನು ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳಿಗೆ ಮೊದಲನೇ ಮನವಿ, ತದನಂತರ ಜಿಲ್ಲಾಧಿಕಾರಿಗಳಿಗೆ ಎರಡನೇ ಮನವಿ, ನಂತರದ ದಿನಗಳಲ್ಲಿ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥವರಿಗೆ ಮನವಿಗಳನ್ನು ಕೊಟ್ಟಿದ್ದೇನೆ. ಇಷ್ಟೊಂದು ಮನವಿಗಳನ್ನು ಒಂದು ಬಾರಿ ಅಲ್ಲ, ಸುಮಾರು ಒಬ್ಬೊಬ್ಬ ಅಧಿಕಾರಿಗಳಿಗೆ ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ ಈ ರೀತಿಯಾಗಿ ಮನವಿಗಳನ್ನು ಕೊಟ್ಟರೂ ಸಹ ಯಾವುದೇ ರೀತಿಯಾದಂತಹ ಪರಿಗಣನೆಗೆ ತೆಗೆದುಕೊಳ್ಳದೆ ಕೋಲಾರ ಜಿಲ್ಲೆಯಲ್ಲಿ ನಡೆದಂತಹ ಪಶುವೈದ್ಯ ಇಲಾಖೆ ಅಧಿಕಾರಿಗಳನ್ನು ಮತ್ತು ಕೋಲಾರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಮರೆಮಾಚಿಕೊಳ್ಳಲಿಕ್ಕೆ ಕೋಲಾರ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಬ್ಯಾಲಳ್ಳಿ ಗೋವಿಂದಗೌಡರು ಕೂಡ ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ. ಡಿ ಸಿ ಸಿ ಬ್ಯಾಂಕಿನಲ್ಲಿ ಹಗರಣಗಳಲ್ಲಿ ಅವರು ಸಹ ಭಾಗಿಯಾಗಿದ್ದಾರೆ, ಸಹಾಯಧನಗಳಲ್ಲೂ ಭಾಗಿಯಾಗಿದ್ದಾರೆ. ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದಗೌಡರ ಅವರ ವಿರುದ್ಧವಾಗಿ ಕೂಡ ನಾನು ಹೋರಾಟ ಮಾಡ್ತೇನೆ. ನೂರಕ್ಕೆ ನೂರು ಭಾಗ ಹೋರಾಟ ಮಾಡ್ತಾ ಇದ್ದೇನೆ. ಬ್ಯಾಲಳ್ಳಿ ಗೋವಿಂದಗೌಡರು ನನ್ನ ವಿರುದ್ಧವಾಗಿ ಏನು ಬೇಕಾದರೂ ಮಾಡ್ಬೋದು, ಇಲ್ಲ ಕೊಲೆ ಮಾಡ್ಸೋಕ್ಕೂ ಮಾಡಿಸ್ಬೋದು, ಇಲ್ಲ ಜನರನ್ನ ಚೂ ಬಿಟ್ರೂ ಬಿಡ್ಬೋದು. ಅದಕ್ಕೆ ಎದೆ ಕೊಟ್ಟು ನಾನು ನಿಂತು ನಾನು ಹೋರಾಟಕ್ಕೆ ಸಿದ್ಧನಿದ್ದೀನಿ. I am a one of the fighters. ನಾನು ಒಬ್ಬ ಹೋರಾಟಗಾರ, ಒಬ್ಬ ಲಿಟಲ್ ಫೈಟರ್ಸ್, ನಾನೊಬ್ಬ ಸಣ್ಣ ಹೋರಾಟಗಾರ. ಆದರೂ ಕೂಡ ನಾನು ಹೋರಾಟ ಮಾಡ್ಲಿಕ್ಕೆ ಸಿದ್ಧನಿದ್ದೀನಿ. ಈ ಒಂದು ಬ್ಯಾಲಳ್ಳಿ ಗೋವಿಂದಗೌಡರು ಅಧ್ಯಕ್ಷಗಿರಿಯನ್ನು ವಹಿಸಿದ್ದಕ್ಕಿಂತ ಮೊದಲಿನ ಅವರ ಚರ ಮತ್ತು ಸ್ಥಿರ ಆಸ್ತಿಗಳು ಎಷ್ಟಿತ್ತು, ಈಗ ಅಟ್ ಪ್ರೆಸೆಂಟ್ ಅವರ ಚರ ಮತ್ತು ಸ್ಥಿರ ಆಸ್ತಿಗಳು ಬಹುಕೋಟಿ ರೂಪಾಯಿಗಳ ಆಸ್ತಿಗಳನ್ನು ಮಾಡಿದ್ದಾರೆ ಮತ್ತು ಬಹುಕೋಟಿ ರೂಪಾಯಿಗಳನ್ನು ಅವರು ಬ್ಯಾಂಕ್ ಠೇವಣಿಗಳಲ್ಲಿ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಸಹಾಯಧನಗಳನ್ನು ಇವರೇ ಕಬಳಿಸಿರ್ತಕ್ಕಂಥದ್ದು ನನ್ನ ಬಳಿ ಸಾಕ್ಷ್ಯಾಧಾರಗಳಿದೆ. ಸಾಕ್ಷ್ಯಾಧಾರಗಳಿಂದ ನಾನು ಮಾಡೋದು. ಅರವತ್ತ ಮೂರು ಕೋಟಿ ರೂಪಾಯಿಗಳನ್ನು ಇವರು ಸರ್ಕಾರಕ್ಕೆ, ಸಹಕಾರ ಸಂಘಕ್ಕೆ ಹಿಂದಿರುಗಿಸ್ಬೇಕಂತ ಹೇಳ್ಬಿಟ್ಟು ಆದೇಶ ಮಾಡಿದ್ರು. ಅದನ್ನು ಇದುವರೆಗೂ ಅವರು ಹಿಂಪಡಿಸ ಹಿಂದಿರುಗಿಸಲಿಲ್ಲ. ತೊಂಬತ್ತ ಆರು ಕೋಟಿ ರೂಪಾಯಿಗಳನ್ನು ಹಿಂದಿರುಗಿಸ್ಬೇಕಂತ ಹೇಳ್ಬಿಟ್ಟು ಆದೇಶ ಆಯಿತು, ಅದನ್ನು ಸಹ ಹಿಂದಿರುಗಿಸಲಿಲ್ಲ. ಇಂಥ ಇನ್ನೂ ಅನೇಕ ರೀತಿಯಾದಂಥ ನಿದರ್ಶನಗಳಿದೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನಲ್ಲಿ ಡಿ ಸಿ ಸಿ ಬ್ಯಾಂಕಲ್ಲಿ ಸುಮಾರು ಅನೇಕ ಮಂದಿ ರೈತರಿಗೆ ಸಾಲ ಸೌಲಭ್ಯಗಳನ್ನು ಕೊಡುವಂಥ ರೀತಿಯಲ್ಲಿ ಒಂದು ನಂಬಿಸಿ ವಂಚಿಸಿರ್ತಕ್ಕಂಥ ಕಡತಗಳು ನನ್ನ ಹತ್ರ ಇದೆ.
ತಲಾ ಒಂದೊಂದು ರೈತರಿಗೆ ಹತ್ತು ಲಕ್ಷ ರೂಪಾಯಿಗಳನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ದಾಖಲೆಗಳನ್ನು ಮಾಡಿ, ಅದಕ್ಕೆ ಬೇಬಾಕಿ ಪತ್ರಗಳನ್ನು ಕೊಟ್ಟು ಎಲ್ಲ ಮಾಡಿ, ಬ್ಯಾಂಕ್ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಪ್ಯಾನಲ್ ಅಡ್ವೊಕೇಟ್, ಅದಕ್ಕೆ ಆದಂತಹ ಈ Bangarpet taluk D C C ಬ್ಯಾಂಕ್ಗೆ ಕಾನೂನು ಸಲಹೆಗಾರರಾದಂಥ ಒಬ್ಬ ಕೆ ಜಿ ಎಫ್ನ ವಕೀಲರು ವೆಂಕಟರಾಮಯ್ಯ ಅಂತಿದ್ರು. ಅವರ ಬಳಿ ನೀವು ಲೀಗಲ್ ಒಪಿನಿಯನ್ ತಗೊಂಡು ಬನ್ನಿ ಅಂತ ಲೀಗಲ್ ಒಪಿನಿಯನ್ ತಗೊಂಡು ಕೊಟ್ಟಿದ್ದಾರೆ. ಅದನ್ನು ಆಧರಿಸಿ ಕೊಟ್ಟಂಥ ಸಂದರ್ಭದಲ್ಲಿ ಎನ್ ಒ ಸಿ ಕೊಟ್ಟರು, ಬೇಬಾಕಿ ಪತ್ರವನ್ನು ಕೊಟ್ಟರು. ಬೇಬಾಕಿ ಪತ್ರಕ್ಕೆ ಎಲ್ಲ ಬ್ಯಾಂಕ್ಗಳಲ್ಲಿ ಸಹಿ ಮಾಡಿಸ್ಕೊಂಡು ಕೊಟ್ಟರು. ಎನ್ ಒ ಸಿ ಆದ ಮೇಲೆ ಬ್ಯಾಂಕಿನ ಸಿ ಬ್ಯಾಂಕಿನ ಒಂದು ಸಿದ್ಧಾಂತಗಳ ಮತ್ತು ಆ ಕಾಯ್ದೆಗಳ ಪ್ರಕಾರವಾಗಿ ಏನಿದೆಯೋ ಅದರ ದಾಖಲೆಗಳನ್ನು ಕೂಡ ನಾನು ಸಹಿ ಮಾಡಿಸಿ, ಕೊನೆಯ ಗಳಿಗೆಯಲ್ಲಿ ಆ ಬಂದಂಥ ಅನುದಾನಗಳನ್ನು, ಅವ್ರಿಗೆ ಬಂದಿರತಕ್ಕಂಥ ಸಾಲ ಸೌಲಭ್ಯಗಳನ್ನು ಇತರರಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ಇದೆ. ಈ ಮಾಲೂರು ಮತ್ತು ಕೆ ಜಿ ಎಫ್ ಅನ್ನು ಹೊರತುಪಡಿಸಿ ನಾವು ಉಳಿದಂಥ ನಾಲ್ಕು ತಾಲೂಕು ಡಿ ಸಿ ಸಿ ಬ್ಯಾಂಕ್ಗಳ ವಿರುದ್ಧ ನಮ್ಮ ಹೋರಾಟ ಮುಂದುವರೆದಿದೆ. ಡಿ ಸಿ ಸಿ ಬ್ಯಾಂಕ್ಗಳ ವಿರುದ್ಧ ನನ್ನ ಹೋರಾಟ ಇದೆ. ಅದು ದಾಖಲೆಗಳ ಸಮೇತ ಮಾಡ್ತಾ ಇದ್ದೀನಿ.